ಓಹೋ ಬಾ ಬವ್ವ ಬಾ. ಮಗಳೇ, ಏನು ಮಾಡ್ತಾ ಇದೀಯವ? ಏನಿಲ್ಲ, ಏನು ಎಲ್ಗೋಗಿದೆ ಪತ್ತೆ ಇತ್ತಿತ್ತಿಲ್ವಲ್ಲ? ಅಯ್ಯೋ, ನನ್ನ ಮಗನಿಗೂ ಸರಿ ಇತ್ತಿತ್ತಿಲ್ಲ ಕಣವ, ನನ್ನ ಮಗನಿಗೂ ಸರಿ ಇತ್ತಿತ್ತಿಲ್ಲ. ಅಯ್ಯೋ ಸುಮ್ಕಿರತ್ತಾಗೆ, ಹುಷಾರಿಲ್ದದ ನಾನು ನೋಡಕ್ಕೆ ಹೋಗಿದ್ಕೆ. ಅಲ್ಲ ಕಣ ಮಗ ಬುಂಡಿ, ಹಿಂಗೆ ಹೇಳ್ತಾಳಲ್ಲ ಇವ ಅಮ್ಮ ಅಂತ ಬೇಕಾರೆ ನೀನು ಮಕ್ಕ ಹೋಗ್ದು ಬಿಡು. ನೀನು ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ. ನಿಮ್ಮ ಭಾವ ಈ ಬುದ್ಧಿ ಕಲ್ತವನಲ್ಲ ಸರಿಯವ? ಈ ವಯಸ್ಸಲ್ಲಿ ಅವನಿಗೆ ಎರ್ತಿ ಬೇಕಾ? ಅಲ್ಲ, ನನ್ನ ಮಗಳು ತಮ್ಮನಿಗೂ ಹುಷಾರಿಲ್ವಲ್ಲ ಅಂತ ನೋಡಕ್ಕೆ ಅಂತ ಹೋದ್ರೆ, ಹಾಂ ಈ ನನ್ನ ಮಗ ಅವಳನ್ನ ಕಟ್ಕೊಂಡು ಬಂದವನಲ್ಲ ಸರಿಯವ? ನೀವೆಲ್ಲ ಇತ್ಕೊಂಡು ನೀವು ಕೇಳ್ದಾನೆ ಅವ್ನು ಇಷ್ಟ ಬಂದಂಗೆ ಅವನ್ನ ಬಿಟ್ಕೊಂಡ್ರೆ ಸರಿ ಬಂದದ? ಏನಾರು ಒಂದು ಮಾತು ಕೇಳಿ ಅದೇನಾರು ಸರಿ ಮಾಡ್ಬೇಕು ತಾನೆ? ಆ ಸುಬ್ಬಿ ಮದುವೆ ಆಗಿನಿ ಅಂತ ಕುಂತವನಲ್ಲ, ನಾವು ಬಂದರೆ ನಮ್ಮನೆ ಮನೆ ಒಳಗೆ ಕೊಡ್ತಾನೆ, ಮನೆಯಿಂದ ಹಚ್ಚಿ ಕೊಡ್ಸಿದ್ರಲ್ಲ ಇವರು, ಸರಿಯಾ? ಮನೆಯಿಂದ ಹಚ್ಕೆ ಯಾಕೆ ಕೊಡ್ಸಿದ್ರು? ಅವ್ವ ಅವತ್ತು ಈಗ ನನ್ನ ಮಗನಿಗೆ ಉತ್ನೆ ಕಚ್ಬಿಟ್ಟು ಹುಚ್ಚಿಡ್ಬಿಟ್ಟದೆ. ನೋಡಕ್ಕೆ ಅಂತ ಓದೋ ಓದ್ವಾ ಅಲ್ಲೇ ಇತ್ಕೊಂಡು ಒಂದು ನಾಲ್ಕು ದಿವಸ ಇರೋದ ಅಂದ್ಬಿಟ್ಟು. ಅದಕ್ಕೆ ನಾನು ಎರ್ತಿಗೆ ಬಾಣ್ತನ ಮಾಡ್ದಂಗೆ ಹೋದರ ಅಂದ್ಬಿಟ್ಟು ಅವನು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾನೆ ಮಗನುವೆ ಅಪ್ಪನುವೆ. ನಾನು ಸುಬ್ಬಿ ಕಟ್ಕೊ ಬಂದೀನಿ ಕಟ್ಕೊ ಬಂದೀನಿ ಮದುವೆ ಆಗಿವ್ನಿ, ನೀವು ಬೇಕಾಗೇ ಇಲ್ಲ ನೀನು ಅಂತ ಕೈಲಿ ಬಾಯ್ಲಿ ಅಂತ ಮಾತಾಡಿ ಮನೆಯಿಂದ ಹಚ್ಚಿ ಕೊಡ್ಸೋರೇವ. ಅವಳು ಶಿವಮ್ಮಕ್ಕ ಮನೆ ತಕ ಹೋದ್ಲು. ನಾನು ತಿರ್ಗಾಡ್ಕೊಂಡು ಇಲ್ಲಿಗೆ ಬಂದೆ. ಮನೆ ಒಳಗೆ ಕೂರ್ತಾ ಇಲ್ವಲ್ಲ ನಮ್ಮನ್ನ, ಏನು ಮಾಡಬೇಕು ಅನ್ಕೊಂಡಿದ್ದಾರೆ ಇವರು, ಏನು ಮಾಡಬೇಕು ಅನ್ಕೊಂಡಿದ್ದಾರೆ ಹೇಳು ಮತ್ತೆ. ಹಿಂಗೆ ಬುದ್ಧಿ ಕಲೆ ಇದು, ಎಲ್ಲೋಗವ ನಾವು? ಆ ನನ್ನ ಮಗನಿಗೆ ಹುಚ್ಚು ಜಾಸ್ತಿ ಆಗ್ಬಿಟ್ಟು ಕಚ್ಚಕ್ಕೆ ಬರ್ತಾನೆ. ಅಲ್ಲಿ ನಾನು ಇರಂಗಿದ್ದದ? ಅಲ್ಲ ನಿಮ್ಮದು ತಪ್ಪದಕ್ಕ ಸುಮ್ಕಿರು. ನೀನೇನು ಹೇಳಿಯ ನೀನು? ಹಸಿ ಬಿಸಿ ಬಾಣ್ತಿ ಅದು ಹೆಂಗೆ ಬಿಟ್ಟು ಟೋಕ್ ಮನ್ಸ್ಬತ್ತು, ಎಣ್ಣೆ ತೊಳೆ ಅಂದ್ಬಿಟ್ಟು ನಾವು ಮಾಡಕ್ಕಿಲ್ಲ ಅಂದ್ಬಿಟ್ಟು ಹೋದ್ರಂತಲ್ಲ ನೀವು. ಹಿಂಗೆ ಬುದ್ಧಿ ಕಲ್ತಿರೋದು ನೀವು? ಅವನ ಮಗಳುವೆ ಚಂದ ನೀವು ಬುದ್ಧಿ ಕಲ್ತಿರೋದು, ತಿರ್ಗಾ ಹೇಳ್ತೀರಲ್ಲ ಏನು ನೀವು ನಮಗೆ? ತಪ್ಪಲ್ವಕ್ಕ ನಿಂದು? ಅಲ್ಲ ಕಣವ, ಹೆಣ್ಣು ಗಂಡು ಅವಳು ಬರ್ದಾಕಳಕ್ಕಂದು ಹೊಟ್ಟೆಗೆ ಮಕ್ಕಳನ್ನ. ಈ ಬುದ್ಧಿ ಕಲ್ತವಳಲ್ಲ ನಿನ್ನ ಮಗಳು ಸರಿಯಾ? ಅಯ್ಯೋ ಹೇಳ್ದೆ ಕಣ್ ಮಗ, ನಾನುವೇ ಹೇಳ್ದೆ ಬೋದೆ. ಅಯ್ಯೋ ನಾನೇನಲ್ವಣೆ ನೀನೇನಲ್ವಾ, ಬೇಡ ಕಣೆ ಮಗ ಅದು ಎಷ್ಟು ಹೇಳಿದ್ರು ಕೇಳಿಲ್ಲ ಕಣವ. ನಾನು ಏನವ ಮಾಡನೆ, ನನ್ನ ತಮ್ಮನ ನೋಡಲೇಬೇಕು ಕಣವ, ನಾನು ನೋಡಲೇಬೇಕು ಅಂದ್ಬಿಟ್ಟು ಬಂದ್ಲು. ಬಂದರೆ ಹೋದ್ವಾ, ಹೋಗಿ ನೋಡ್ತೀವಿ ಉತ್ನಾಯ್ಕನ ಕಚ್ಚಿ ಸುಮಾರು ದಿವಸ ಆಗ್ಬಿಟ್ಟದೆ. ಅವನ ಹಬ್ಬಕ್ಕೆ ಹೇಳ್ಬಿಟ್ಟು ಹೋದ್ನಲ್ಲ ಇಲ್ಲಿಂದ, ಅಥವಾ ಅವತ್ತು ಕಚ್ಚಿಬಿಡ್ತಂತೆ ನಾಯಿ ಹುಚ್ಚಿಡ್ಕೊಬಿಟ್ಟು ಗುಣ್ ಗುಣ್ಣೆ ತಕಕ್ಕೆ ಬರ್ತಾನೆ, ಕಚ್ಚಕ್ಕೆ ಬರ್ತಾನೆ, ಕವರಕ್ಕೆ ಬರ್ತಾನೆ. ಹೆಂಗವ ಮಾಡೋದು? ಅದಕ್ಕೆ ರಾತ್ರಿ ರಾತ್ರಿ ಕದ್ದು ಬಂದು ಕಣವ. ಬಂದರೆ ಮನೆ ಒಳಗೆ ಸೇರ್ಸ್ಕತೆ ಇಲ್ಲ, ಏನು ಬೋಧಿ ಆಡಿ ಚಿತ್ರಹಿಂಸೆ ಕೊಡ್ತಾವ್ರೆ. ಈ ವಯಸ್ಸಲ್ಲಿ ಇವನು ಮದುವೆ ಬೇಕಾಗಿತ್ತ? ಆ ಸುಬ್ಬಿಯೇ ಕಟ್ಕೊ ಬಂದಿದ್ದಾನಂತಲ್ಲ, ಅವಳು ತಾನೇ ಹೆಂಗೆ ಮದುವೆ ಆಗ್ಬಿಟ್ಲು? ಹಾಂ ಈ ವಯಸ್ಸಲ್ಲಿ ನನಗೆ ಮದುವೆ ಬೇಕಾ? ಇನ್ನೊಬ್ರ ಜೀವನ ನಾನು ಹೆಂಗೆ ಹಾಳು ಮಾಡೋಣ ಅನ್ನೋದು ಜ್ಞಾನ ಬೇಡವಾ ಬುಂಡಿ? ಹೇಳ್ತಿ ತಿರ್ಗಾ ನೀನು. ಅವ ಆಯ್ತು, ಈಗ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನಿರವ ಈಗ. ಹೊಟ್ಟೆ ಹಸ್ತಿ ಸುಸ್ತ ಆಯ್ತಾ ಕುಂತದೆ ಕಣ್ಮಗ, ಒಂಚೂರು ಊಟ ಇದ್ರೆ ಕೊಡವ. ಊಟ ಮಾಡ್ಬೇಕಾ ಬಾ, ಆಯ್ತು ಇಕ್ಕ ಬರ್ತೀನಿ ತಾಡು. ಅಯ್ಯೋ ನೋಡವ, ನೋಡ್ ನನ್ನ ಪರಿಸ್ಥಿತಿ ಹೆಂಗಾಗಿದ್ದದು. ಅವಳು ಸೊಸೆ ನೋಡಿದ್ರೆ ಅವಳು ಒಂಥರ ಆಡ್ತಾಳೆ, ಮಗ ನೋಡ್ರೆ ಅವನೊಂಥರ ಆಡ್ತಾನೆ. ನಾನು ಎತ್ತಾಗೆತ್ತ ಹೋಗಾನೆ, ಇಲ್ಲಿಗೆ ಬಂದ್ರೆ ಇವ್ರು ನೋಡ್ರಿ ಹಿಂಗೆ ಹೊಟ್ಟೆ ಉರಿಸ್ತಾರೆ. ಹೆಂಗವ ಮಾಡನೆ, ಹೆಂಗೆ ಮಾಡನೆ ಹೇಳು ಮತ್ತೆ. ಏ ನಿಮ್ಮಲ್ಲಿ ತಪ್ಪು ಮಾಡಿಕೊಂಡು ನೀವು ಹೋಗ್ಬೇಡ್ದಾಗಿತ್ತು. ನೀವು ಏನೇ ಆದ್ರೂ ನೀನು ಹೋಗಿ ನೋಡ್ಕೊ ಬರೀ ನೀನು ಹುಚ್ಚು ಕಟ್ಟು ಹುಚ್ಚನ ಕಚ್ಚಿದ್ರೆ ಆ ಅವಳು ಬರ್ಬೇಕಾಗಿತ್ತ? ಬಾಂತಿ ಬಿಟ್ಟು ಹೋಗೋದು ಏನಿದ್ದು, ಹೋಗೋದು ಹೋಯ್ತು. ಹಿಂಗೆ ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ ಅನ್ಬೇಕು, ಜಗಳ ಮಾಡ್ಕೊಂಡು ಹೋಗ್ಬೇಕು. ನೀನು ಯಾವ ಕಾಲಕ್ಕೂ ಬರೋಕಿಲ್ಲ, ಎಣ್ಣೆ ತವಳೆ, ಅದಕ್ಕೆ ನಾನು ಬಾಣ್ತನ ಮಾಡಕ್ಕಿಲ್ಲ ಅಂದ್ಬಿಟ್ಟು ಚೆನ್ನಾಗಿ ಬೋದುಟ್ಟೋದ್ಲಂತಲ್ಲ ನಿನ್ನ ಮಗಳು. ಅವೆಲ್ಲ ಯಾಕೆ ಬೇಕಾಗಿತ್ತು? ಹೋಗೋದಿದ್ರೆ ಒಂದು ಅಂಗವಾಗಿ ಹೋಗ್ಬೇಕಾಗಿತ್ತು. ಸರಿ ಕೂತ್ಕೋ, ಊಟ ಇಕ್ಕ ಬರ್ತೀನಿ. ಇಕ್ಕ ಬಾ ಮಗ, ಇಕ್ಕ ಬಾ, ಹೊಟ್ಟೆ ಸಿತ್ತ ಕುಂತದೆ ಕಣವ. ಉಣ್ಕೋ ಉಣ್ಕೋ, ಊಟವ ಊಟ ಮಾಡು. ನನಗೆ ಎಷ್ಟು ಬೇಜಾರಾದ ತಾಯಿ, ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ತಾಯಿ. ಅಲ್ಲ ನಾನು ಏನು ತಪ್ಪು ಮಾಡೀನಿ ಅಂತ ನನಗೆ ಈಗ ಶಿಕ್ಷೆ ಹೇಳು ಮತ್ತೆ. ಯಾಕೆ ನಿನ್ನ ಮಗ ಅಪ್ಪರ ಹುಚ್ಚಿಡ್ಬಿಟ್ಟಿದ? ಕಚ್ಚಕ್ಕೆ ಬರ್ತಾನೆ ಕಣವ, ಕಚ್ಚಕ್ಕೆ ಬರ್ತಾನೆ.
ಏನು ಸೈಜ್ಗಳನ್ನೇ ಒತ್ಕೊ ಬರ್ತಾನೆ, ಕಚ್ಚಕ್ಕೆ ಬರ್ತಾನೆ, ಕವರಕ್ಕೆ ಬರ್ತಾನೆ. ಹೆಂಗೆ ಮಾಡ್ಬೇಕು ಹೇಳು ಮತ್ತೆ.